ಎಲ್ರಿಗೂ ನಮಸ್ಕಾರ ಸಾಹಿತ್ಯಾಗಿ ಮಾತಾಡಬಹುದು ತಂದೆಯಾಗಿ ಮಾತಾಡೋದು ಮನೆಗೆ ಹೋದ್ಮೇಲೆ ನಾನೇ ಈಗ ತುಂಬಾ ಕೌಟುಂಬಿಕವಾದ ಒಂದು ಕ್ಷಣ ಇದು ನನಗೆ ಯಾಕಂದ್ರೆ ಎಷ್ಟೋ ವರ್ಷಗಳ ಹಿಂದೆ ಇದೇ ತರದ ಒಂದು ಬಾಂಧವ್ಯ ಶೈಲಜಾ ಮೇಡಮ್ ಬಿ ಸುರೇಶು ಮತ್ತು ಯೋಗರಾಜ್ ನಡುವೆ ಶುರುವಾಗಿತ್ತು ಆ ಸರಿ ಅಲ್ವಾ ಸಾಧನೆ ಸಾಧನೆ ಇಪ್ಪತ್ತೈದು ವರ್ಷದ ಹಿಂದೆ ಸಾಧನೆ ಎನ್ನುವಂಥ ಒಂದು ಟೆಲಿವಿಷನ್ ಅಲ್ಲಿ ಹೇಗೆ ಸಹದೇವ್ ಮತ್ತು ಋತ್ವೀ ಒಂದು ಸಹ ಪ್ರಯಾಣ ಶುರುವಾಗುತ್ತೋ ಹಾಗೆ ಶುರುವಾಗಿತ್ತು ಮತ್ತೆ ಹರಿ ನಡುವೆ ಆ ಪ್ರಯಾಣದಲ್ಲಿ ಇದ್ರು ನಾನೇ ಹೇಳು ನನಗೆ ಖುಷಿ ಆಗ್ತಾ ಇದೆ ಯಾಕಂದರೆ ಅವನಿಗೆ ಇಷ್ಟವಾದ ಕೆಲಸ ಅವನು ಮಾಡ್ತಿದ್ದಾನೆ ಅವನು ಮತ್ತು ಮಾತಾಡ್ ಅವನು ಮಾಡೋದಕ್ಕೆ ಒಂದು ಒಳ್ಳೆಯ ಒಂದು ಸಹಯೋಗ ಈ ರೀತಿಯಲ್ಲಿ ಬಂದಿದೆ ಮತ್ತು ಸಹದೇವ್ ಮತ್ತು ರೂಪ ಅವರ ಜಂಟಿ ಕಾರ್ಯಾಚರಣೆ ಅದು ತುಂಬಾ ಸಂವೇಧಾನಶೀಲವಾದದ್ದು ಹೊಸದಾಗಿದೆ ಹೀಗಾಗಿ ಒಂದ್ ರೀತಿ ಗೊತ್ತಿಲ್ಲದೆ ಒಂದು ಒಳ್ಳೆ ಈಗ ಮನೆಯಲ್ಲಿ ನಾನು ಯಾವಾಗಲೂ ಹೇಳ್ತಿರ್ತೇನೆ ಮನೆಯಲ್ಲಿ ಸಡನ್ ಆಗಿ ಅತಿಥಿಗಳು ಬಂದ್ರೆ ಮೊದಲು ಪ್ಲಾನ್ ಮಾಡ್ತೇನೆ ಫ್ರಿಜ್ ಅಲ್ಲಿರೋ ತರಕಾರಿ ಅಲ್ಲಿರೋ ಎಲ್ಲ ಸೇರಿಸಿ ಒಂದು ಅವಲಕ್ಕಿ ಮಾಡ್ತೀವಿ ನಾವು ಅದಕ್ಕಿದ್ದಷ್ಟು ರುಚಿ ಮತ್ತು ಯಾವುದಕ್ಕೂ ಇರಲ್ಲ ಅಂದ್ರೆ ಪ್ಲಾನ್ ಮಾಡಿ ಏನೇನೋ ಮಾತಾಡೋದು ದೊಡ್ಡದು ಗಂಟು ಗುಟ್ಟೆ ಅಂದ್ರೆ ಆತರ ಅಲ್ಲ ನಾವು ಏನೋ ಅಲ್ಲ ಸುಮ್ಮನೆ ಒಂದು ಇಂಪಲ್ಸಿವ್ ಆಗಿ ಪ್ರೀತಿಯಿಂದ ಮಾಡಿದ ಅಡುಗೆ ಯಾವತ್ತು ಚೆನ್ನಾಗಿರುತ್ತೆ ಆ ಥರದ ಒಂದು ರಾ ಪ್ರೀತಿಯಲ್ಲಿ ಆದ ಅಡಿಗೆ ಇದು ಸೊ ನಂಗೆ ತುಂಬಾ ಖುಷಿ ಇದೆ ಆಮೇಲೆ ಹರಿ ಕರೆಕ್ಟಾಗಿ ಹೇಳಿದರು ಹೇಳಿದ್ರು ಯೋಗರಾಜು ಕರೆಕ್ಟ್ ಆಗಿ ಹೇಳಿದ್ರು ಅಂದ್ರೆ ಯಾವುದು ಸರಿ ಯಾವುದು ತಪ್ಪು ಈಗ ನನಗನ್ಸುದು ಈಗ ಎಲ್ಲೋ ಪ್ರಭಾವ ಅದು ಈಗ ಒಂದ್ಸಲ ನನಗೆ ಇತ್ತೀಚೆಗೆ ಆಯ್ತು ಇದು ಯಾಕಂದರೆ ಈಗ ನನಗೆ ಅರವತ್ತು ದಾಟಿದೆ ಈಗ ಮರಿತೀನಿ ನಾನು ಬಹಳ ಸೊ ನಾನು ಬರೆಯುವಾಗ ನನಗೆ ನಾನು ಬರೆಯೋ ಸಾಲು ಎಲ್ಲೋ ಬೇರೆ ಇದು ಇದ್ದೇ ಎಲ್ಲೋ ಬಂದಿದೆ ಇದು ಅಂತ ಅನ್ಸಿ ನಾನು ಆಮೇಲೆ ಅದನ್ನ ಬಕ್ಕ ಕೆಟ್ಟದ್ದು ಇದೆ ಆಮೇಲೆ ಗೊತ್ತಾಗಿದೆ ಅದು ನಾನೇ ಬರ್ದಿರೋ ಸಾಲು ಅಂತ ಹತ್ತು ವರ್ಷದ ಹಿಂದೆ ಕಥೆ ಕಥೆಯಲ್ಲಿ ನಾನು ಬರ್ದಿರೋ ಸಾಲು ಇವತ್ತು ನಾನು ಬರೆಯೋ ಕವಿತೆಯಲ್ಲಿ ಬಂದು ಅಂದ್ರೆ ಈ ರೀತಿ ಅದು ಎಲ್ಲಿ ಎಲ್ಲಿ ಹೆಂಗೆ ಯಾವ ಜೇಬಲ್ಲಿ ಯಾರ ಕೈ ಇರುತ್ತೆ ಅಂತ ಹೇಳಕ್ ಅಂತಾರಲ್ಲ ನಮ್ಮದೇ ಜೇಬಲ್ಲೂ ನಮ್ಮ ಕೈ ಇರುತ್ತೆ ಸಲ ಸೊ ಆ ರೀತಿಯ ಒಂದು ಕನೆಕ್ಷನ್ ಕನೆಕ್ಟಿವಿಟಿ ಇದೆ ಒಂದು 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 ಬಾಂಡಿಂಗ್ ಇದೆ ಹೀಗಾಗಿ ಮತ್ತು ಹಾಡಿಗಿಂತ ಹೆಚ್ಚು ಅದರ ಕವರ್ ವರ್ಷನ್ಸ್ಗಳು ಹೆಚ್ಚು ಲೈಕ್ಸ್ ಪಡೆಯುವ ಕಾಲದಲ್ಲಿ ನಾವಿದ್ದೀವಿ ಮೂಲ ಹಾಡನ್ನೇ ಜನ ಕೇಳಲ್ಲ ಅವ್ರದ್ದು ಅದರ ಎರಡು ನಾಲ್ಕು ಲೈನ್ ಎರಡು ಲೈನು ಹೀಗಾಗಿ ಎಲ್ಲದೂ ಬದಲಾಗಿದೆ ಹೊಸ ತಲೆಮಾರು ಬಂದಿದೆ ಅವ್ರದ್ದು ಒಂದು ಕಾಮನ್ ಸೆನ್ಸ್ ಲೆವೆಲ್ ಬೇರೆ ಇದೆ ಸುಮ್ಮನೆ ಮಾತಲ್ಲಿ ವೇಸ್ಟ್ ಮಾಡಲ್ಲ ಅವರು ಜಾಸ್ತಿ ಮಾತಾಡಲ್ಲ ಅವ್ರು ಅವರು ಇಲ್ಲ ಅಂತ ಹೇಳೋದಕ್ಕೂ ಕೂಡ ಪೂರ್ತಿ ಇಲ್ಲ ಅಂತ ಹೇಳಲ್ಲ ಅಂತಾರೆ ಅಂದ್ರೆ ಅಷ್ಟು ಮಿನಿಮಲ್ ಆದ ಒಂದು ಎಕ್ಸ್ಪ್ರೆಷನ್ನು ಹೊಸ ತಲೆಮಾರಿಗೆ ಇದೆ ಇಂಥ ವೇಳೆಯಲ್ಲಿ ಕ್ರೆ ಇದು ಅಂದ್ರೆ ಕಲೆಯ ಮೇಲೆ ಜವಾಬ್ದಾರಿ ಮತ್ತು ಚಾಲೆಂಜಸ್ ಬಹಳ ಜಾಸ್ತಿ ಅದಕ್ಕಾಗಿ ಈ ಟೀಮಿಗೆ ನಾನು ಅಭಿನಂದನೆಗಳನ್ನು ಹೇಳ್ತೇನೆ ಪೃತ್ವಿಕೆಗೂ ಬಹಿರಂಗವಾಗಿ ಅಭಿನಂದನೆ ಹೇಳಿದ್ರೆ ಮಕ್ಕಳಿಗೆ ಎಲ್ಲರ ಮುಂದೆ ಮುದ್ದು ಮಾಡಿದ್ರೆ ಇಷ್ಟ ಆಗೋಲ್ಲ ಆ ಥರ ಅದು ಬಟ್ ಐ ಆಮ್ ಹ್ಯಾಪಿ ದಟ್ ಅವನಿಗೆ ಇಷ್ಟವಾದ ಕೆಲಸ ಮಾಡಿದ್ದಾನೆ ಮತ್ತು ಐ ಆಮ್ ವೆರಿ ಥ್ಯಾಂಕ್ಫುಲ್ ದಟ್ ಹರಿ ಶೈಲಜಾ ಮತ್ತು ಯೋಗರಾಜ್ ಅವರು ಅವನ ಬೆನ್ನು ತಟ್ಟತಾ ಇದ್ದಾರೆ ಸೊ ತುಂಬಾ ಖುಷಿ ಆಗ್ತಾ ಇದೆ ಈ ಹಾಡು ತಾಜಾ ತಾಜಾ ಸುದ್ದಿ ಇದು ಒಂಥರ ಹೆಚ್ಚು ಜನರಿಗೆ ಅದ್ರ ಬಿಸಿ ಹಾಡದೆ ತಲುಪಲಿ ಮತ್ತು ಚಿತ್ರಕ್ಕೆ ಅದರಿಂದ ಒಳ್ಳೇದಾಗಲಿ ಅಂತ ನಾನು ಯಾವಾಗ್ಲೂ ಯಾರಾದ್ರೂ ಟೀಮ್ ಹತ್ರ ಹಾಡು ಬರೀಲಿಕ್ಕೆ ಬಂದಾಗ ನಾನು ಒಂದ್ ಹೇಳ್ತೀನಪ್ಪ ನಾನ್ ತುಂಬಾ ಸೆಲ್ಫಿಶು ನಿಮ್ಮ ಚಿತ್ರ ಹಿಟ್ ಆಗ್ಲಿ ಅಂತ ನಾನು ಹಾಡು ಬರೆಯಲ್ಲ ನನ್ನ ಹಾಡು ಹಿಟ್ ಆಗ್ಲಿ ಅಂತ ಹಾಡು ಬರೀತೀನಿ ಅಂತ ಹೇಳ್ತೀನಿ ನಾನು ಆದ್ರೆ ಅದರಿಂದ ನಿಮ್ ಚಿತ್ರಕ್ಕೆ ಹೆಲ್ಪ್ ಆದ್ರೆ ಆಗ್ಲಿ ಅಂತ ಆತರ ಸೊ ಆ ರೀತಿಯ ಪರಿಕಲ್ಪನೆಗಳನ್ನು ಮೀರಿದ ಹಾಡಿನ ಚಿತ್ರಗಳಿದೆ ಅಂದ್ರೆ ಹಾಡು ಇದೆ ಪಾರ್ಟ್ ಆಫ್ ದ ನೆರೇಟಿವ್ ಇಂಥ ಚಿತ್ರಗಳಲ್ಲಿ ಹಾಡು ಅಂದ್ರೆ ಒಂದು ಸ್ಮೋಕರ್ಸ್ ಚೇಂಜು ಅಥವಾ ಒಂದು ಡಾನ್ಸ್ ಅಟ್ರಾಕ್ಷನ್ ಅಲ್ಲ ಇಂಥ ಹೊಸ ತಲೆಮಾರಿನ ಈಚಿನ ಚಿತ್ರಗಳಲ್ಲಿ ಸೊ ಅದು ತುಂಬಾ ಬೇರೆ ಥರದ್ದೇ ಅನುಭವ ಸೊ ಹೆಚ್ಚು ಮಾತಾಡಲ್ಲ ನಾನು ಆಲ್ರೆಡಿ ಮಾತಾಡಿದ್ದೀನಿ ಇನ್ನೊಮ್ಮೆ ಧನ್ಯವಾದ ಹೇಳಿ ನಾನು ಮಾತು ಮುಗಿಸ್ತೀನಿ ಸೊ ಅದೇ ಇನ್ನೆಲ್ಲ ಟೀಮಿಗೆ ಅಂದ್ರೆ ಒಂದು ಎಂಟೈರ್ ಟೀಮ್ ಇದೆ ಒಂದು ಆ ಚಿತ್ರ ನೋಡಿದೀನಿ ಅದರಲ್ಲಿಯ ಎಲ್ಲರೂ ನಮ್ಮ ಮನಸ್ಸಲ್ಲಿ ಕೂತ್ ಬಿಟ್ಟಿದ್ದಾರೆ ಶಾಶ್ವತವಾಗಿ ಮುಂದೆ ಬೇರೆ ಯಾವ ಪಾತ್ರ ಮಾಡಿದ್ರು ಮತ್ತೆ ಇದೇ ಪಾತ್ರ ನೆನಪಾಗಬೇಕು ಅಷ್ಟು ಸ್ಟ್ರೈಕಿಂಗ್ ಆಗಿ ಕೂತ್ ಬಿಟ್ಟಿದ್ದಾರೆ ಅವರು ಹೀಗಾಗಿ ಅವರೆಲ್ಲರಿಗೂ ನನ್ನ ಅಭಿನಂದನೆ ಮತ್ತು ಒಳ್ಳೇದಾಗ್ಲಿ ಎಲ್ಲರಿಗೂ ಒಂದು ಹೊಸ ಒಂದು ಬಾಗಿಲುಗಳನ್ನ ಈ ಚಿತ್ರ ತೆರೆಯಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ ನಮಸ್ಕಾರ ಆಮೇಲೆ ಅನನ್ಯ ಭಗತ್ ಬಗ್ಗು ಹೇಳ್ತೇನೆ ನಮ್ಮ ಮಾತು ಈ ಹಾಡನ್ನು ಹಾಡಿದಾಗ ತುಂಬಾ ಸ್ಟ್ರೈಕಿಂಗ್ ವಾಯ್ಸ್ ಇರುವಂತಹ ಒಂದು ಸಿಂಗರ್ಗಳು ತುಂಬ ಸೆನ್ಸಿಟಿವ್ ಆಗಿ ಆಡುವಂಥವರು ಸೊ ಅದು ಕೂಡ ಅವರಿಗೂ ಕೂಡ ನನ್ನ ಧನ್ಯವಾದ